ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika Kannada kitchen blog. ನಾನಿವತ್ತು ಪ್ರಪಂಚದಲ್ಲಿ ಅತಿ ಎತ್ತರವಾದ ಚಾಮುಂಡೇಶ್ವರಿ ವಿಗ್ರಹ ಇರೋ ದೇವಸ್ಥಾನ ಮತ್ತು ತುಂಬ ಪ್ರಸಿದ್ಧಿಯಾಗಿರೋ ದೇವಸ್ಥಾನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ದೇವಸ್ಥಾನ ಬಂದು ಬೆಂಗಳೂರಿಂದ ಹೊರಟ್ರೆ ಫ್ರೆಂಡ್ಸ್, ಕುಣಿಗಲ್ ಮಾರ್ಗವಾಗಿ ಹೋದರೆ ಹುಲಿಯೂರು ದುರ್ಗ ರೂಟಲ್ಲಿ ಹೋಗಬೇಕು, ಅಲ್ಲಿ ಸಿಗುತ್ತೆ ಇದು. ಹುಲಿಯೂರು ದುರ್ಗ ರೂಟ್ ಹೋದರೆ ಮಲ್ಲಪ್ಪನ ಕೊಪ್ಪ ಗೇಟ್ ಹತ್ರ ಹೋಗಬೇಕು. ಅಲ್ಲಿಂದ ನಾಲ್ಕು ಕಿಮಿ ಒಳಗಡೆ ಹೋದರೆ ನಮ್ಮ ಚಾಮುಂಡೇಶ್ವರಿ ದೇವಸ್ಥಾನ ಅಂದರೆ ಗೌಡ್ಗೆರೆ ಚಾಮುಂಡೇಶ್ವರಿ ಟೆಂಪಲ್ನ ನಾವು ನೋಡ್ಬೋದು ಫ್ರೆಂಡ್ಸ್. ಮತ್ತೆ ನೀವೆಲ್ಲ ಕೇಳೇ ಇದ್ದೀರಾ, ಪವಾಡ ಪುರುಷ ಬಸವಣ್ಣ ಇರೋ ಪುಣ್ಯ ಸ್ಥಳ ಇದು. ನೋಡ್ತಾ ಇದ್ದೀರಲ್ಲ ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ಅಂತ. ನಾವು ಕೂಡ ಒಂದು ಅಮಾವಾಸ್ಯೆ ದಿನ ಫ್ರೈಡೆ ಹೋಗಿದ್ವಿ. ತುಂಬಾ ಲೇಟ್ ಆಗ್ತಿದೆ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡೋದು, ಯಾಕಂದ್ರೆ ಸ್ವಲ್ಪ ಬ್ಯುಸಿ ಇದೆ. ನಾವು ಅನ್ಕೊಂಡಿದ್ದೆಲ್ಲ ನೆರವೇರಬೇಕು ಅಂದ್ರೆ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಯಾವುದೇ ಕಾಯಿಲೆ ರುಜಿನಗಳಿದ್ರೂ ಕೂಡ ಖಂಡಿತ ವಾಸಿಯಾಗುತ್ತೆ. ಮತ್ತೆ ನೀವು ಈ ದೇವಸ್ಥಾನಕ್ಕೆ ಭೇಟಿ ಒಮ್ಮೆ ಭೇಟಿ ಕೊಟ್ರೆ ಕೋಟ್ಯಾಧಿಪತಿಗಳಾಗೋದಂತೂ ಗ್ಯಾರಂಟಿ. ಸುಮಾರು ವಿಡಿಯೋನ ನೀವು ನೋಡಿರ್ತೀರಾ ಫ್ರೆಂಡ್ಸ್. ಅತಿ ದೊಡ್ಡ ವಿಗ್ರಹ ಅಂದ್ರೆ ಮೂವತ್ತೈದು ಕೆ ಜಿ ಸಾವಿರ ಕೆ ಜಿ ಇದೆ ಇದು. ಅಂದ್ರೆ ಪಂಚಲೋಹದಿಂದ ಈ ವಿಗ್ರಹನ ಮಾಡಿದ್ದಾರೆ. ಈ ವಿಗ್ರಹ ಮಾಡಿರೋದು ಒಬ್ರು ರೈತರು ಅಂತ ಕೂಡ ಹೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ನಾನು ನಮ್ಮ ಸಿಸ್ಟರ್ ಫ್ಯಾಮಿಲಿ ಜೊತೆ ಹೋಗಿದ್ವಿ. ಸಿಸ್ಟರು ಮತ್ತೆ ನಾನು ಭಾವ ಎಲ್ಲ ಹೋಗಿದ್ವಿ. ತುಂಬಾ ಚೆನ್ನಾಗಿದೆ ಗೌಡ್ಗೆರೆ ಚಾಮುಂಡೇಶ್ವರಿ ಟೆಂಪಲ್. ಪ್ಲೀಸ್ ಫ್ರೆಂಡ್ಸ್, ನೀವೆಲ್ಲ ಒಮ್ಮೆ ಭೇಟಿ ಕೊಡಿ. ಇಲ್ಲಿನ ಮಹಿಮೆನ ನೀವು ತಿಳಿಬೇಕು ಅಂದ್ರೆ ಖಂಡಿತ ನೀವು ಭೇಟಿ ಕೊಡ್ಲೇಬೇಕು. ನೋಡಿ, ಇದು ಬಸಪ್ಪನವರ ಗದ್ದುಗೆ ಅಂತ. ಅಂದ್ರೆ ಫಸ್ಟ್ ಇದ್ದಿದ್ ಬಸಪ್ಪನ ಇಲ್ಲಿ ಸಮಾಧಿ ಇದೆ ಅಂತೆ, ಅದ್ರ ಮೇಲೆ ಗದ್ದುಗೆ ಕಟ್ಟಿದ್ದಾರೆ. ಮತ್ತೆ ಅಲ್ಲಿ ಸ್ಟ್ಯಾಚ್ಯೂನ ನಿಲ್ಸಿದ್ದಾರೆ. ಇದು ಅಮ್ಮನವರ ದೇವಸ್ಥಾನ. ಅಂದ್ರೆ ಈ ದೇವಸ್ಥಾನ ಸುಮಾರು ವರ್ಷಗಳ ಹಿಂದೆ ಬರೀ ಕಲ್ಲಿನಿಂದ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಇಲ್ಲಿ ಸಿಮೆಂಟ್ ಅನ್ನ ಜಾಸ್ತಿ ಯೂಸ್ ಮಾಡಿಲ್ಲ ಅಂತ ಕೂಡ ಹೇಳಿದ್ದಾರೆ. ಕಲ್ಲಿನ ವಿಗ್ರಹ. ಇಲ್ಲೆಲ್ಲ ತೆಂಗಿನಕಾಯಿ ಕಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಈ ತೆಂಗಿನಕಾಯಿನ ಭಾನುವಾರ ದಿನ ಕಟ್ಟಿದ್ರೆ ತುಂಬಾನೇ ಏಳು ದಿನದೊಳಗಡೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಈ ಬಸವನ ಕೈ ಬಸವಣ್ಣನ ಕೈಯಲ್ಲಿ ನೀರನ್ನ ತಲೆಗೆ ಹಾಕಿಸ್ಕೊಂಡು ಏಳು ಪ್ರದಕ್ಷಿಣೆಯನ್ನ ಹಾಕಿ ಈ ತೆಂಗಿನಕಾಯಿನ ಕಟ್ಟಿದ್ರೆ ಆ ಏಳು ದಿನದೊಳಗೆ ಖಂಡಿತ ನಾವು ಅನ್ಕೊಂಡಿದ್ದು ನೆರವೇರುತ್ತೆ ಅಂತ ಹೇಳ್ತಾರೆ. ಪ್ರತಿಯೊಬ್ರು ಬಂದು ಇಲ್ಲಿ ತಮ್ಮ ಅನಿಸಿಕೆಗಳನ್ನ ಅಂದ್ರೆ ತಮ್ಮ ಮನ್ಸಲ್ಲಿ ಹೇಳ್ಕೊಂಡು ಕಟ್ಟಿ ಹೋಗಿದ್ದಾರೆ. ತುಂಬಾ ಒಳ್ಳೇದಾಗ್ತಾ ಇದೆ. ನೋಡಿ, ಬಸವಣ್ಣನವರು ಅಲ್ಲೇ ಬಂದಿ ಒಂದು ರೌಂಡ್ ಹಾಕ್ತಾರೆ ಟೆಂಪಲ್ ಸುತ್ತ ಬಂದು ಆಮೇಲೆ ಅಪ್ಪಣೆ ಕೊಡ್ತಾರೆ ಅಂತ ಹೇಳ್ತಾರೆ. ನಾವು ಅನ್ಕೊಂಡಿದ್ದಾಗುತ್ತೆ ಅಂದ್ರೆ ಬಲಗೈಯಲ್ಲಿ ಅದ್ರ ಕಾಲನ್ನ ತಂದು ನಮ್ಮ ಬಲಗೈ ಮೇಲೆ ಇಡುತ್ತೆ. ತುಂಬಾ ಅಂದ್ರೆ ತುಂಬಾ ಪವಾಡ ಪುರುಷ ಈ ಬಸವಣ್ಣ ಸ್ವಾಮಿ. ತುಂಬಾ ಚೆನ್ನಾಗಿದೆ ಟೆಂಪಲ್. ನನಗಂತೂ ತುಂಬಾ ಖುಷಿ ಆಯ್ತು. ಮತ್ತೆ ಮತ್ತೆ ಹೋಗ್ಬೇಕು ಅಂತ ಕೂಡ ಅನ್ನಿಸ್ತಾ ಇದೆ. ಯಾಕಂದ್ರೆ ನನಗೂ ಕೂಡ ತುಂಬಾ ಒಳ್ಳೇದಾಗಿದೆ. ಈ ದೇವಸ್ಥಾನಕ್ಕೆ ಹೋಗ್ ಬಂದ್ಮೇಲೆ ಕೆಲವೊಂದು ನನ್ನ ಮನಸ್ಸಲ್ಲಿ ಇರೋ ಗೊಂದಲಗಳು ಕ್ಲಿಯರ್ ಆಗಿದೆ ಮತ್ತೆ ತುಂಬಾ ಒಳ್ಳೇದಾಗಿದೆ ಫ್ರೆಂಡ್ಸ್. ನೀವು ಒಮ್ಮೆ ಮರೀದೆ ಈ ಟೆಂಪಲ್ಗೆ ಭೇಟಿ ಕೊಡಿ. ತುಂಬಾ ದೊಡ್ಡ ವಿಗ್ರಹ ಚಾಮುಂಡೇಶ್ವರಿ ವಿಗ್ರಹ.
ನೋಡ್ತಾ ಇದ್ದೀರಲ್ಲ, ಎಷ್ಟು ತುಂಬಾ ದೊಡ್ಡದಂದ್ರೆ ತುಂಬಾ ದೊಡ್ಡದು. ಮೂವತ್ತೈದು ಸಾವಿರ ಕೆ ಜಿ ಇದೆ ಈ ವಿಗ್ರಹ. ಪಂಚಲೋಹದಲ್ಲಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಪ್ರತಿ ಅಮಾವಾಸ್ಯೆ ಪೌರ್ಣಮಿಲಿ ಇಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಹೋಮಗಳು ನಡೆಯುತ್ತೆ ಫ್ರೆಂಡ್. ಸುತ್ತ ತುಂಬಾ ಸುತ್ತಮುತ್ತ ಹಸಿರು ತೋಟ ಇದೆ, ತೆಂಗಿನ ತೋಟಗಳಿದೆ. ಮತ್ತೆ ಇಲ್ಲಿ ದೇವಸ್ಥಾನದ ಹತ್ರ ಕಾಂಟ್ರಾಕ್ಷನ್ ನಡೀತಾ ಇದೆ. ಅಂದ್ರೆ ಟೆಂಪಲ್ ಸುತ್ತ ಮತ್ತೆ ಏನೋ ಕಟ್ತಾ ಇದ್ದಾರೆ, ಅದ್ರ ಬಗ್ಗೆ ಮಾಹಿತಿ ನನಗೆ ಗೊತ್ತಿಲ್ಲ. ಬಟ್ ಏನೋ ಕಟ್ಟುತ್ತಾ ಇದ್ದಾರೆ. ತುಂಬಾ ದೊಡ್ಡವಾದ ವಿಶಾಲವಾದ ಜಾಗ ಇದು. ನೋಡ್ತಾ ಇದ್ದೀರಾ ನೋಡಿ, ನಾನು ತುಂಬಾ ವಿಡಿಯೋನ ಮಾಡಿದ್ದೀನಿ. ಟೆಂಪಲ್ ಸುತ್ತ ಈ ರೀತಿಯಾಗಿ ಇದೆ, ಖಾಲಿ ಜಾಗ ಕೂಡ ಇದೆ. ಪ್ರತಿಯೊಂದು ಶಿಲೆಗಳನ್ನ ಇಟ್ಟಿದ್ದಾರೆ ಇಲ್ಲಿ. ದೇವಸ್ಥಾನ ಇನ್ನ ನಡೀತಾ ಇದೆ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಹೋದ್ರೆ ಹೇಳೋದಿಕ್ಕಾಗಲ್ಲ, ಅಷ್ಟು ವಿಷಯಗಳು ಈ ಇಲ್ಲಿ ತಿಳ್ಕೊಬೋದು ನೀವು. ಬಟ್ ಇಲ್ಲಿ ಪಾಸಿಟಿವ್ ಎನರ್ಜಿ ತುಂಬಾ ಇದೆ ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ಮೊದಲನೇ ಸಲ ಬಂದಾಗಲೇ ಅವ್ರ ಮನ್ಸಲ್ಲಿ ಇರೋದನ್ನ ಹೇಳ್ಕೊಂಡ್ರೆ ಪ್ರತಿ ಅಂದ್ರೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಬರೋ ಮನ್ಸು ಬರುತ್ತಂತೆ. ಒಂದ್ ಎರಡರಿಂದ ಮೂರ್ ಸರಿ ಅಮಾವಾಸ್ಯೆ ಹುಣ್ಣಿಮೆಲಿ ಹೋಗಿ ಪೂಜೆನ ಮಾಡ್ಸಿದ್ರೆ ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ತುಂಬಾ ಜೋರಾಗಿ ಇಲ್ಲಿ ಪೂಜೆ ನಡೆಯುತ್ತೆ, ಮತ್ತೆ ಅನ್ನ ಸಂತರ್ಪಣೆ ಕೂಡ ನಡೆಯುತ್ತೆ. ಆ ಅಮಾವಾಸ್ಯೆ ಪೌರ್ಣಮಿಲಿ ಅನ್ನ ಸಂತರ್ಪಣೆ ನಡೆಯುತ್ತೆ ಇಲ್ಲಿ. ನೋಡಿ, ಇದು ಗರ್ಭಗುಡಿಲಿ ಗರ್ಭಗುಡಿಯಲ್ಲಿರೋ ವಿಗ್ರಹನ ನಾನು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಪೂರ್ತಿ ವಿಡಿಯೋ ಮಾಡೋದಿಕ್ಕಾಗ್ಲಿಲ್ಲ. ಹೇಳಿದಾಗೆ ಕಲ್ಲಿನಿಂದಾನೇ, ಬರೀ ಕಲ್ಲಿನಿಂದ ನಿರ್ಮಿಸಿದ್ದಾರೆ ಈ ದೇವಸ್ಥಾನನ. ನೋಡ್ತಾ ಇದ್ದೀರಲ್ಲ ಚಾಮುಂಡೇಶ್ವರಿ ವಿಗ್ರಹ ಇದು. ಮೆರವಣಿಗೆ ಬರುತ್ತಲ್ಲ, ಉತ್ಸವ ಮೂರ್ತಿ ಅಂತಾರಲ್ಲ, ಆ ಚಾಮುಂಡೇಶ್ವರಿ ವಿಗ್ರಹ ಎಷ್ಟು ಚೆನ್ನಾಗಿದೆ ಅಂದ್ರೆ ನೋಡೋಕೆ ಎರಡು ಕಣ್ಣು ಸಾಲದು ಅಮ್ಮನವ್ರನ್ನ ನೋಡೋದಿಕ್ಕೆ, ಅಷ್ಟು ಚೆನ್ನಾಗಿದೆ. ಮೈಸೂರಲ್ಲಿ ಇದೆಯಲ್ಲ ಸೇಮ್ ಅದೇ ತರ ಇದೆ ಚಾಮುಂಡೇಶ್ವರಿ ವಿಗ್ರಹ ಇಲ್ಲಿ. ನಾವು ಹೋಗಿದ್ದು ಕೂಡ ಅಮಾವಾಸ್ಯೆ ದಿನ ಹೋಗಿರೋದ್ರಿಂದ ತುಂಬಾ ಜನ ರಶ್ ಇತ್ತು, ತುಂಬಾ ರಶ್ ಇತ್ತು ಪೂಜೆಯಲ್ಲಿ. ಕ್ಯೂನಲ್ಲಿ ನಿಂತ್ಕೊಂಡು ಹೋಗ್ಬೇಕಾಗಿ ಬಂತು ದೇವಸ್ಥಾನಕ್ಕೆ. ಅವರ ಸನ್ನಿಧಿ ನೋಡ್ತಾ ಇದ್ದೀರಲ್ಲ ಚಾಮುಂಡೇಶ್ವರಿ ವಿಗ್ರಹ ಅಲಂಕಾರ ತುಂಬಾ ಹೂವಿನಿಂದ ಅಲಂಕಾರನ ಮಾಡಿದ್ದಾರೆ. ಇದು ಕೂಡ ಉತ್ಸವ ಮೂರ್ತಿ ಅಂತೆ. ಗರ್ಭಗುಡಿಲಿರೋ ವಿಗ್ರಹದ ವಿಡಿಯೋನ ತುಂಬಾ ಮಾಡೋದಿಕ್ಕಾಗ್ಲಿಲ್ಲ, ಸ್ವಲ್ಪ ಮಾಡಿದ್ದೀನಿ. ಬಟ್ ಡೈರೆಕ್ಟ್ ಆಗಿ ಅಂದ್ರೆ ನೇರವಾಗಿ ಹೋಗಿ ಒಮ್ಮೆ ಭೇಟಿ ಕೊಡಿ, ನಿಮಗೂ ಯಾವುದೇ ಕಷ್ಟ ಇದ್ರೂ ಖಂಡಿತ ಪರಿಹಾರ ಆಗುತ್ತೆ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಸುಮಾರು ಜನ ಅಲ್ಲಿ ಬಂದವ್ರಿಗೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ. ಯಾರು ಕೇಳಿದ್ರು ಇಲ್ಲಿ ಬಂದ್ಮೇಲೆ ನಮಗೆ ತುಂಬಾ ಒಳ್ಳೇದಾಗಿದೆ ಅಂತ ಹೇಳ್ತಾರೆ ಹೊರತು ಏನು ತೊಂದರೆ ಆಗಿದೆ ಅಂತ ಯಾರು ಹೇಳಲ್ಲ. ತುಂಬಾ ಒಳ್ಳೇದಾಗುತ್ತೆ ಗ್ಯಾರಂಟಿ. ನೀವು, ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್, ನೀವು ಒಮ್ಮೆ ಭೇಟಿ ಕೊಡಿ ಫ್ರೆಂಡ್ಸ್. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಟೆಂಪಲ್ಲು. ಮೈಸೂರಲ್ಲಿರೋ ದೇವಸ್ಥಾನದ ಹಾಗೆ, ಅಂದ್ರೆ ಮೈಸೂರಲ್ಲಿರೋ ವಿಗ್ರಹದ ಹಾಗೆ ಇದೆ ಇಲ್ಲೂ ಕೂಡ ಚಾಮುಂಡೇಶ್ವರಿ ವಿಗ್ರಹ.
ಬೆಳಗ್ಗೆನೆ ಹೋದ್ರೆ ತುಂಬಾ ಬೇಗ ದರ್ಶನ ಮಾಡ್ಕೋಬಹುದು. ತುಂಬಾ ಜನ ರಶ್ ಆಗ್ಬಿಡ್ತಾರೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಪೂಜೆ ಇರೋದ್ರಿಂದ ನಾವು ಬೆಳಗ್ಗೆ ಬೇಗ ಮನೆಯಿಂದ ಬಿಟ್ಟು ಹೊರಟ್ರೆ ಬೇಗ ಆ, ದರ್ಶನನ ಪಡಿಬೋದು. ಯಾಕಂದ್ರೆ ತುಂಬಾ ರಶ್ ಇರುತ್ತೆ ಟೆಂಪಲ್ ಅಲ್ಲಿ. ಇನ್ನು ಮೈಸೂರಿಂದ ಬಂದ್ರೆ ಈ ದೇವಸ್ಥಾನಕ್ಕೆ ಮದ್ದೂರು ರೂಟಲ್ಲಿ ಬರಬೇಕು ಫ್ರೆಂಡ್ಸ್. ಮದ್ದೂರಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ ಈ ಗೌಡ್ಗೆರೆ ಚಾಮುಂಡೇಶ್ವರಿ ದೇವಸ್ಥಾನ. ಮೈಸೂರು ರೂಟಿಂದ ಬರೋರಿಗೆ ಮಾತ್ರ ಮದ್ದೂರು ರೂಟಲ್ಲಿ ಬರಬೇಕು. ನೋಡ್ತಾ ಇದ್ದೀರಲ್ಲ, ಇದು ಮೂಲ ವಿಗ್ರಹ ಚಾಮುಂಡೇಶ್ವರಿದು. ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಮತ್ತೆ ಇಲ್ಲಿ ನೀರಿನಲ್ಲಿ ಒಂದು ಕಲ್ಲಿದೆ. ಈ ಕಲ್ಲಿನ ತೂಕ ಬಂದು ಹದಿನೈದರಿಂದ ಇಪ್ಪತ್ತು ಕೆಜಿ ಇರ್ಬೋದು. ಈ ಇಡೀ ಕಲ್ಲನ್ನು ನಮ್ಮ ಮನಸ್ಸಲ್ಲಿ ಏನ್ ಅನ್ಕೊಳ್ತೀವೋ ಅದು ಆಗುತ್ತೆ. ಅಂದ್ರೆ ಮೇಲ್ಗಡೆ ಎತ್ತಕ್ಕಾಗುತ್ತೆ, ಇಲ್ಲ ಅಂದ್ರೆ ಎತ್ತೋದಿಕ್ಕಾಗಲ್ಲ. ನೋಡಿ, ನಮ್ಮ ಸಿಸ್ಟರ್ ಕೂಡ ಎತ್ತುತ್ತಾ ಇದ್ದಾರೆ. ಇದು ನೀರಿನ ಮೇಲೆ ತೇ ತೇಲುತ್ತೆ ಫ್ರೆಂಡ್ಸ್. ಇದು ತ್ರೇತ್ರ ತ್ರೇತಾಯುಗದ ಕಲ್ಲು ಅಂತ ಹೇಳ್ತಾರೆ. ಅಂದ್ರೆ ಆ, ಹನುಮ ಶ್ರೀರಾಮನ ಶ್ರೀರಾಮ ಸೇತುವೆನ ನಿರ್ಮಿಸಬೇಕಾದ್ರೆ ಈ ಕಲ್ಲನ್ನ ಉಪಯೋಗಿಸಿದ್ರು ಅಂತ ಹೇಳ್ತಾರೆ. ನೋಡ್ತಾ ಇದ್ದೀರಲ್ಲ, ಪ್ರತಿಯೊಬ್ರು ಈ ಕಲ್ಲನ್ನ ಎತ್ತುತ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ. ಗೌಡ್ಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ವ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಹೊಸ ಹೊಸ ರೆಸಿಪಿ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ದೇವಸ್ಥಾನದ ಬಗ್ಗೆ ನನಗೆ ತಿಳಿದಿರೋ ಮಾಹಿತಿಯನ್ನ ಮಾತ್ರ ನಿಮಗೆ ಶೇರ್ ಮಾಡಿದ್ದೀನಿ. ಈ ದೇವಸ್ಥಾನದ ಮಾಹಿತಿ ಹೇಳೋದಿಕ್ಕೆ ನನ್ಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್ ನಾನು ತಿಳಿದಷ್ಟು ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. Thank you so much watching, friends. Thank you, bye.